ಸೂಟ್ ಕೇಸ್ ಅಡಿಯಲ್ಲಿ ಡ್ರಗ್ಸ್ ಸಾಗಣೆ ಮಾಡ್ತಾ ಇದ್ದಾರೆ. ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಖದೀಮನೊಬ್ಬ ಸಿಕ್ಕಿಬಿದ್ದಿದ್ದು ಬ್ಯಾಂಕಾಕ್ನಿಂದ ಭಾರತಕ್ಕೆ ಡ್ರಗ್ಸ್ ಸಾಗಣೆ ಮಾಡ್ತಾ ಇದ್ದ. ಏರ್ಪೋರ್ಟ್ನಲ್ಲಿ ಬ್ಯಾಗ್ ಪರಿಶೀಲನೆ ಸಂದರ್ಭದಲ್ಲಿ ಈ ಡ್ರಗ್ಸ್ ಗೊತ್ತಾಗಿದೆ, ಪತ್ತೆಯಾಗಿದೆ. ಸೂಟ್ ಕೇಸ್ ಮುರಿದು ಡ್ರಗ್ಸ್ನ ಸೀಸ್ ಮಾಡಿದ್ದಾರೆ ಅಲ್ಲಿನ ಅಧಿಕಾರಿಗಳು. ಎರಡೂವರೆ ಕೆಜಿ ಡ್ರಗ್ಸ್ನ ವಶಕ್ಕೆ ಪಡ್ಕೊಂಡಿರೋದು ಇವಾಗ ಕಸ್ಟಮ್ಸ್ ಅಧಿಕಾರಿಗಳು. ಅವನು ಕೂಡ ಲಾಕ್ ಮಾಡಿದ್ದಾರೆ. ಬ್ಯಾಂಕಾಕ್ನಿಂದ ಭಾರತಕ್ಕೆ ಡ್ರಗ್ಸ್ ಸಾಗಣೆ ಮಾಡ್ತಾ ಇದ್ದ. ಬ್ಯಾಗ್ ಪರಿಶೀಲನೆ ಮಾಡಬೇಕಾದ್ರೆ ಈ ಡ್ರಗ್ ಪತ್ತೆಯಾಗಿದೆಯಂತೆ. ಅಂದ್ರೆ ಸೂಟ್ ಕೇಸ್ ಗೀಟ್ ಕೇಸ್ ಏನಾದ್ರು ತಂದಿದ್ನ? ಎಸ್, ಸೂಟ್ ಕೇಸ್ ಮುರಿದು ಡ್ರಗ್ನ ಈಗ ಸೀಸ್ ಮಾಡಿದ್ದಾರೆ. ನೀವುಗಳು ಚಾಪೆ ಕೆಳಗೆ ತೂರಿದ್ರೆ ನಾವು ರಂಗೋಲಿ ಕೆಳಗೆ ತೂರ್ತೀವಿ ಅಂತ ಕಸ್ಟಮ್ಸ್ ಆಫೀಸರ್ಸ್ಗಳಿಗೆ ನೀವೇನೇ ವಿಪರೀತ ಪ್ಲಾನ್ ಮಾಡಿದ್ರೂ ಕೂಡ ಅವ್ರುಗಳು ಕಂಡು ಹಿಡಿದು ಬಿಡ್ತಾರೆ. ಅವ್ರ ಕಣ್ಣಲ್ಲೇ ಸ್ಕ್ಯಾನಿಂಗ್ ಇರುತ್ತೆ, ಸ್ಕ್ಯಾನರ್ ಇರುತ್ತೆ. ಆ ರೀತಿಯಾಗಿ ಈಗ ಒಬ್ಬ ಮತ್ತೊಬ್ಬ ತಗ್ಲಾಕೊಂಡಿದ್ದಾರೆ ನೋಡಿ ಅಲ್ಲಿ. ಸೂಟ್ ಕೇಸ್ ಒಳಗೆ ತಂದ್ರೆ ಸಿಗಲ್ಲ ಅಂತ ಅವನು. ಓಕೆ, ಖದೀಮನ ಪ್ಲಾನ್ ನೋಡಿ ಅಲ್ಲಿ. ಡ್ರಗ್ ಪೆಡ್ಲರ್ ಸೂಟ್ ಕೇಸ್ ಅಡಿ ಹಿಂಗ ಪ್ಲಾನ್ ಮಾಡ್ಕೊಂಡು, ಅಯ್ಯಪ್ಪ, ಡ್ರಗ್ಸು ಪೌಡರ ಮತ್ತೊಂದ ಅದು ಆಮೇಲೆ ಓಪನ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ನೋಡಿ ಹಿಂಗೆ ಅವ್ನಿಗೆ ಗೊತ್ತಾಗಲ್ಲ ಅಂತ.
We'll open this side also.
ಅಧಿಕಾರಿಗಳಿಗೆ ಹೆಂಗೆ ಅನುಮಾನ ಬಂತು ಅಂತ ಗೊತ್ತಿಲ್ಲ. ಅಥವಾ ಸ್ಕ್ಯಾನ್, ಆಮೇಲೆ ಸ್ಕ್ಯಾನರಲ್ಲಿ ನೀವು ಬ್ಯಾಗ್ ಇಟ್ಟರೆ ಬ್ಯಾಗ್ ಒಳಗೆ ಏನೇನಿದೆ ಅಂತ ತೋರಿಸುತ್ತೆ ಅದು ಏರ್ಪೋರ್ಟ್ಗಳಲ್ಲಿ. ಅವಾಗೇನಾದ್ರೂ ಗೊತ್ತಾಯ್ತಾ ಗೊತ್ತಿಲ್ಲ. ಒಟ್ಟು ಫೈನಲಿ ಹುಡುಕಿದಾರೆ ನೋಡಿ, ಅವ್ನ ಗ್ರಾಚಾರ ಕೆಟ್ಟಿತ್ತು. ಅವನೇನು ಫುಲ್ ಕಾನ್ಫಿಡೆನ್ಸ್, ಗೊತ್ತೇ ಆಗಲ್ಲ ಅಂತ ಬ್ಯಾಂಕಾಕ್ನಿಂದ ಭಾರತಕ್ಕೆ ತರ್ತಾ ಇದ್ದ. ಇವ್ರುಗಳ ಟಾರ್ಗೆಟ್ ಏನು ಅಂತ ಹೇಳಿದ್ರೆ ಸಿರಿವಂತರ ಮಕ್ಕಳು, ಕಾಲೇಜಿನ ಮಕ್ಕಳು ಅಂತವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ರು, ತಗ್ಲಾಕೊಂಡಿದ್ದಾರೆ. ಇಂಥವು ಪ್ರತಿನಿತ್ಯ ಆಗ್ತಾ ಇರುತ್ತೆ.
Sir, very nicely concealed. Huh? We'll open afterwards. First, we'll open this side also.
Hmm. Hmm.
Hmm.